ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಭಾರತದ ಮಿಲಿಟರಿ ವ್ಯಾಯಾಮಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈಗಾಗಲೇ ಹಲವಾರು ವಿಡಿಯೋಗಳನ್ನು ಸಹ ಮಾಡಿ ಹಾಕಲಾಗಿದೆ. ಈ ಒಂದು ವಿಡಿಯೋದಲ್ಲಿ ಭಾರತದ ಮಿಲಿಟರಿ ವ್ಯಾಯಾಮಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಒಂದು ಟಾಪಿಕ್ ಮೇಲೆ ಯಾವ ಥರದ ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳಬಹುದು ಎನ್ನುವುದಾದರೆ, ಮೊದಲನೇದಾಗಿ ಒಂದು ಎಕ್ಸಾಂಪಲ್ ನೋಡಿಕೊಳ್ಳುವುದಾದರೆ, ಎಕ್ಸ್ ದಸ್ತಲಿಕ್ ವ್ಯಾಯಾಮವನ್ನು ಭಾರತ ಮತ್ತು ಯಾವ ದೇಶವು ನಡೆಸಿದೆ ಎನ್ನುವ ಪ್ರಶ್ನೆ ಇದೆ. ಇದರ ಮೇಲೆ ಇನ್ನೂ ಬೇರೆ ಥರ ಪ್ರಶ್ನೆ ಯಾವ ಥರ ಕೇಳಬಹುದಪ್ಪ ಅಂದರೆ, ಎಕ್ಸ್ ದಸ್ತಲಿಕ್ ವ್ಯಾಯಾಮ ಇದನ್ನು ಇತ್ತೀಚೆಗೆ 2024ರಲ್ಲಿ ಯಾವ ಸ್ಥಳದಲ್ಲಿ ನಡೆಸಲಾಯಿತು ಹಾಗೂ 2024ರಲ್ಲಿ ಎಷ್ಟನೇ ಆವೃತ್ತಿಯನ್ನು ನಡೆಸಲಾಯಿತು, ಈ ಥರದ ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ ಕೇಳ್ತಾರೆ. ಹೀಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆ ನೋಡಿಕೊಳ್ಳೋಣ. ಜಿಮೆಕ್ಸ್ 2024 ವ್ಯಾಯಾಮವನ್ನು ಭಾರತ ಮತ್ತು ಯಾವ ದೇಶವು ನಡೆಸಿದೆ ಎನ್ನುವ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ option C is correct, Japan. Bharat ಮತ್ತು ಜಪಾನ್ ದೇಶವು ಜಿಮೆಕ್ಸ್ 2024 ವ್ಯಾಯಾಮವನ್ನು ಇತ್ತೀಚೆಗೆ ನಡೆಸಿವೆ. ಇದು ಜಪಾನ್ನ ಯೋಸುವೋಕಾದಲ್ಲಿ ನಡೆಸಿದೆ. ಎಲ್ಲಪ್ಪ ಅಂದರೆ ಜಪಾನ್ನ ಯೋಕೋಸುಕಾದಲ್ಲಿ ಇತ್ತೀಚೆಗೆ 2024ರಲ್ಲಿ 8ನೇ ಆವೃತ್ತಿಯನ್ನು ನಡೆಸಲಾಗಿದೆ. ಅದೇ ರೀತಿಯಾಗಿ ಭಾರತ ಮತ್ತು ಜಪಾನ್ ಮಧ್ಯೆ ನಡೆಯುವಂಥ ಇನ್ನೊಂದು ಸಮರಾಭ್ಯಾಸ ಯಾವುದಪ್ಪ ಅಂದರೆ ಎಕ್ಸ್ ಧರ್ಮ ಗಾರ್ಡಿಯನ್. ಇನ್ನು ಮುಂದಿನ ಪ್ರಶ್ನೆ, ಎಕ್ಸ್ ದಸ್ತಲಿಕ್ ವ್ಯಾಯಾಮವನ್ನು ಭಾರತ ಮತ್ತು ಯಾವ ದೇಶವು ನಡೆಸಿದೆ ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option C is correct, Uzbekistan. X Dustlik ಇದು ಭಾರತ ಮತ್ತು ಉಜ್ಬೇಕಿಸ್ತಾನ್ ಮಧ್ಯೆ ನಡೆಯುವಂತಹ ಟ್ರೈನಿಂಗ್ ಸಮರಾಭ್ಯಾಸವಾಗಿದೆ. ಇದನ್ನು ಇತ್ತೀಚೆಗೆ 4ನೇ ಆವೃತ್ತಿಯನ್ನು ಉಜ್ಬೇಕಿಸ್ತಾನದ ಥೇಮ್ಸ್ ಡಿಸ್ಟಿಕ್ನಲ್ಲಿ ನಡೆಸಲಾಗಿದೆ. ಇದು ಭಾರತ ಮತ್ತು ಉಜ್ಬೇಕಿಸ್ತಾನ ಮಧ್ಯೆ ನಡೆಯುವಂತಹ ಆರ್ಮಿ ಸಮರಾಭ್ಯಾಸವಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಜಂಟಿ ಮಿಲಿಟರಿ ವ್ಯಾಯಾಮ ಮಿತ್ರ ಶಕ್ತಿ 2023 ವ್ಯಾಯಾಮವನ್ನು ಇತ್ತೀಚೆಗೆ ನಡೆಸಲಾಗಿದೆ. ಇದು ಭಾರತ ಮತ್ತು ಯಾವ ದೇಶದಿಂದ ನಡೆಸಲ್ಪಟ್ಟಿದೆ ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ is correct. ಇತ್ತೀಚೆಗೆ ನಡೆದಂಥ 2024ರಲ್ಲಿ 9ನೇ ಆವೃತ್ತಿಯನ್ನು ಮಹಾರಾಷ್ಟ್ರದ ಪುಣೆಯ ಔಂದ್ನಲ್ಲಿ ನಡೆಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ತರ್ಕ ಸಮರಾಭ್ಯಾಸ ಇತ್ತೀಚೆಗೆ ಭಾರತ ಮತ್ತು ಯಾವ ದೇಶದ ನಡುವೆ ನಡೆದಂತಹ ವ್ಯಾಯಾಮವಾಗಿದೆ ಎಂಬ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ option A is correct, USA. USA ನಡುವೆ, ಇಂಡಿಯಾ ಮತ್ತು USA ನಡುವೆ ತರ್ಕ ಸಮರಾಭ್ಯಾಸ ನಡೆಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಸ್ಪೇಡ್ ಪೋಸ್ಟ್ ಡಿಫೆಂಡರ್ 2024 ವ್ಯಾಯಾಮವನ್ನು ಡ್ಯಾಶ್ ಮೂಲಕ ನಡೆಸಲಾಯಿತು, ಅಂದರೆ ಯಾವ ಸಂಸ್ಥೆಯ ಮೂಲಕ ಅಥವಾ ಯಾವ ರಾಷ್ಟ್ರದ ಮೂಲಕ ನಡೆಸಲಾಗಿದೆ ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option A is correct, NATO. Steadfast Defender ಇದು ನ್ಯಾಟೋದ ಅತ್ಯಂತ ದೊಡ್ಡ ಮಿಲಿಟರಿ ಸಮರಾಭ್ಯಾಸವಾಗಿದೆ. ಈ ನ್ಯಾಟೋದ ಲಾಂಗ್ ಫಾರ್ಮ್ ಸಹ ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದರ ಲಾಂಗ್ ಫಾರ್ಮ್ ಏನಪ್ಪ ಅಂದರೆ ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್. ಇದು ವಿಶ್ವದ ಅತ್ಯಂತ ದೊಡ್ಡ ಮಿಲಿಟರಿ ಸಂಘಟನೆಯಾಗಿದೆ. ಇದನ್ನು 1949ರಲ್ಲಿ ಬ್ರೆಜಿಲ್ನ ಬ್ರುಸೆಲಿಯಂನಲ್ಲಿ ಸ್ಥಾಪಿಸಲಾಯಿತು, ಬೆಲ್ಜಿಯಂನ ಬ್ರುಸೆಲಿಯಂನಲ್ಲಿ. ಇದರ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟಿದಾವಪ್ಪ ಅಂದರೆ 32 ರಾಷ್ಟ್ರಗಳು ನ್ಯಾಟೋದ ಸದಸ್ಯತ್ವವನ್ನು ಪಡೆದುಕೊಂಡಿವೆ. ಕೊನೆಯದಾಗಿ ಸೇರ್ಪಡೆಯಾದಂಥ ರಾಷ್ಟ್ರಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ ಸ್ವೀಡನ್ ಮತ್ತು ಫಿನ್ಲ್ಯಾಂಡ್ ಇವು ಕೊನೆಯದಾಗಿ ಸೇರ್ಪಡೆಯಾದಂಥ ರಾಷ್ಟ್ರಗಳಾಗಿವೆ. ಇನ್ನು ಮುಂದಿನ ಪ್ರಶ್ನೆ, ಭಾರತವು ಯಾವ ದೇಶದೊಂದಿಗೆ ಲ್ಯಾಮಿಟೈ 2024 ವ್ಯಾಯಾಮವನ್ನು ನಡೆಸಿತು ಎನ್ನುವ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ option C is correct, Seychelles.
ಇದೊಂದು ಜಾಯಿಂಟ್ ಮಿಲಿಟರಿ ಎಕ್ಸರ್ಸೈಸ್ ಆಗಿದೆ. ಇದನ್ನು ಇತ್ತೀಚೆಗೆ 2024ರಲ್ಲಿ ಇಂಡಿಯಾ ಮತ್ತು ಸಿಸೆಲ್ಸ್ ಮಧ್ಯೆ ನಡೆಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಕಟ್ಲಾಸ್ ಎಕ್ಸ್ಪ್ರೆಸ್ 2024 ಅನ್ನು ಯಾವ ದೇಶದಲ್ಲಿ ನಡೆಸಲಾಯಿತು ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option A correct, Seychelles. Cutlass Express ಇದು ಬಹುರಾಷ್ಟ್ರೀಯ ನೌಕಾದಳ ವ್ಯಾಯಾಮವಾಗಿದೆ. ಈ ಒಂದು ನೌಕಾದಳದ ವ್ಯಾಯಾಮದಲ್ಲಿ ಭಾರತದಿಂದ INS Tirth ನೌಕೆ ಭಾಗವಹಿಸಿತು. ಇನ್ನು ಮುಂದಿನ ಪ್ರಶ್ನೆ, ಭಾರತವು ಯಾವ ದೇಶದೊಂದಿಗೆ ಸಿ ಡಿಫೆಂಡರ್ಸ್ 2024 ವ್ಯಾಯಾಮವನ್ನು ನಡೆಸಿತು ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option A correct, USA. Sea Defenders ಇದು ಕಡಲ ಭದ್ರತೆಯ ವ್ಯಾಯಾಮವಾಗಿದೆ. ಇದು ಇತ್ತೀಚೆಗೆ ಅಂಡಮಾನ್ ನಿಕೋಬಾರ್ನಲ್ಲಿರುವಂತಹ ಪೋರ್ಟ್ ಬ್ಲೇರ್ ದ್ವೀಪದಲ್ಲಿ ಈ ಒಂದು ಸಮರಾಭ್ಯಾಸವನ್ನು ನಡೆಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಭಾರತವು ಧರ್ಮ ಗಾರ್ಡಿಯನ್ 2024 ಮಿಲಿಟರಿ ವ್ಯಾಯಾಮವನ್ನು ಯಾವ ದೇಶದೊಂದಿಗೆ ನಡೆಸಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option B correct, Japan. Japan ದೇಶದೊಂದಿಗೆ ಧರ್ಮ ಗಾರ್ಡಿಯನ್ 2024 ವ್ಯಾಯಾಮವನ್ನು ಭಾರತ ದೇಶವು ಇತ್ತೀಚೆಗೆ ನಡೆಸಿದೆ. ಇದು ಇತ್ತೀಚೆಗೆ ನಡೆದಂಥ ಆವೃತ್ತಿ ಎಷ್ಟಪ್ಪ ಅಂದರೆ 5ನೇ ಆವೃತ್ತಿಯಾಗಿದೆ. ಈ 5ನೇ ಆವೃತ್ತಿಯನ್ನು 2024ರಲ್ಲಿ ರಾಜಸ್ಥಾನದ ಮಹಾಜನ್ ಫೀಲ್ಡ್ ಫೈರಿಂಗ್ ರೇಂಜ್ನಲ್ಲಿ ನಡೆಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ತ್ರಿಪಕ್ಷೀಯ ವ್ಯಾಯಾಮವಾದಂಥ ದೋಸ್ತಿ 16ರ 16ನೇ ಆವೃತ್ತಿಯನ್ನು ಯಾವ ದೇಶದಲ್ಲಿ ನಡೆಸಲಾಯಿತು ಎನ್ನುವ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ option C correct, Maldives. ದೋಸ್ತಿ 16 ಇದು ತ್ರಿಪಕ್ಷೀಯ ವ್ಯಾಯಾಮವಾಗಿದೆ. ತ್ರಿಪಕ್ಷೀಯ ಅಂದರೆ ಮೂರು ರಾಷ್ಟ್ರಗಳ ಮಧ್ಯೆ ನಡೆಯುವಂಥ ವ್ಯಾಯಾಮವಾಗಿದೆ. ಇದು ಭಾರತ, ಶ್ರೀಲಂಕಾ ಹಾಗೂ ಮಾಲ್ಡೀವ್ಸ್ ಮಧ್ಯೆ ನಡೆಯುವಂಥ ತ್ರಿಪಕ್ಷೀಯ ವ್ಯಾಯಾಮ. ಇದನ್ನು ಇತ್ತೀಚೆಗೆ ಮಾಲ್ಡೀವ್ಸ್ನಲ್ಲಿ ನಡೆಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ನೌಕಾ ವ್ಯಾಯಾಮ ಮಿಲನ್ 2024 ಅನ್ನು ಎಲ್ಲಿ ಆಯೋಜಿಸಲಾಗಿದೆ ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ವಿಶಾಖಪಟ್ಟಣಂ. ನೌಕಾ ಮೈತ್ರಿಗಳನ್ನು ರೂಪಿಸುವುದು ಹಾಗೂ ಸುರಕ್ಷಿತ ಸಾಗರ ಭವಿಷ್ಯಕ್ಕಾಗಿ ಈ ಒಂದು ವ್ಯಾಯಾಮವನ್ನು ಏರ್ಪಡಿಸಲಾಗಿದೆ. ಇದರಲ್ಲಿ ಭಾಗವಹಿಸುವಂಥ ರಾಷ್ಟ್ರಗಳ ಸಂಖ್ಯೆ 50 ರಾಷ್ಟ್ರಗಳು. ಇನ್ನು ಮುಂದಿನ ಪ್ರಶ್ನೆ, ಸಿ ಡ್ರ್ಯಾಗನ್ ವ್ಯಾಯಾಮ 2024 ಅನ್ನು ಯಾವ ದೇಶದಲ್ಲಿ ನಡೆಸಲಾಯಿತು ಎನ್ನುವ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ USA, United States of ಅಮೆರಿಕಾದಲ್ಲಿ ಇತ್ತೀಚೆಗೆ ಈ ಒಂದು ವ್ಯಾಯಾಮವನ್ನು ನಡೆಸಲಾಗಿದೆ. USAದ ಐಸ್ಲ್ಯಾಂಡ್ ಆದಂಥ ಗಮ್ GUAM ಗಮ್ನಲ್ಲಿ ಈ ಒಂದು ಸಮರಾಭ್ಯಾಸ ನಡೆಸಲಾಗಿದೆ. ಈ ಸಮರಾಭ್ಯಾಸದಲ್ಲಿ ಪೆಸಿಫಿಕ್ ಓಷನ್, ಇದು US Iceland ಇದು ಪೆಸಿಫಿಕ್ ಓಷನ್ನಲ್ಲಿ ಕಂಡುಬರುತ್ತದೆ. ಸಿ ಡ್ರ್ಯಾಗನ್ ಇದು multilateral anti submarine warfare exercise ಆಗಿದೆ. ಇನ್ನು ಇದರಲ್ಲಿ ಭಾಗವಹಿಸುವಂತಹ ರಾಷ್ಟ್ರಗಳು India, Japan, South Korea, Australia, US ಹಾಗೂ ಭಾರತದಿಂದ ಇದರಲ್ಲಿ P-18 aircraft ಸಹ ಭಾಗವಹಿಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಭಾರತವು ಯಾವ ದೇಶದೊಂದಿಗೆ ಎಕ್ಸ್ ಆಯುತಾಯ ಸಮರಾಭ್ಯಾಸವು ನಡೆಸಿತು ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option C is correct, Thailand. X ಆಯುತಾಯು ಇದೊಂದು ನೌಕಾ ವ್ಯಾಯಾಮವಾಗಿದೆ. ಅಯೋಧ್ಯ ನಗರವು ಥೈಲ್ಯಾಂಡ್ನೊಂದಿಗೆ ಸಂಪರ್ಕವನ್ನು ಹೊಂದಿದೆ. ಅಯೋಧ್ಯ ನಗರವು ಥೈಲ್ಯಾಂಡ್ನ ಆಯುತಾಯು ನಗರದೊಂದಿಗೆ ಸಂಪರ್ಕವನ್ನು ಹೊಂದಿದೆ. ಹೀಗಾಗಿ ಈ ಒಂದು ಭಾರತ ಮತ್ತು ಥೈಲ್ಯಾಂಡ್ ಮಧ್ಯೆ ಆಯುತಾಯು ಸಮರಾಭ್ಯಾಸವನ್ನು ನಡೆಸಲಾಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಕಂಜಾರ್ 2024 ವ್ಯಾಯಾಮವನ್ನು ಭಾರತ ಮತ್ತು ಯಾವ ದೇಶದ ನಡುವೆ ನಡೆಸಲಾಗಿದೆ ಎನ್ನುವ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ option C correct, Kyrgyzstan. Kyrgyzstan ಮಧ್ಯೆ ಕಂಜಾರ್ 2024 ವ್ಯಾಯಾಮವನ್ನು ಇತ್ತೀಚೆಗೆ ನಡೆಸಲಾಗಿದೆ. ಇದು ನಡೆದಂಥ ಸ್ಥಳ ಎಲ್ಲಪ್ಪ ಅಂದರೆ ಬಕ್ಲ್ಹೋಮ್, ಇದು ಹಿಮಾಚಲ ಪ್ರದೇಶದಲ್ಲಿ ಕಂಡುಬರುತ್ತದೆ.
ಇನ್ನು ಮುಂದಿನ ಪ್ರಶ್ನೆ, ಜಂಟಿ ತರಬೇತಿ ವ್ಯಾಯಾಮ ಸೈಕ್ಲೋನ್ 2 ಅನ್ನು ಭಾರತ ಮತ್ತು ಯಾವ ದೇಶದ ಮಧ್ಯೆ ನಡೆಸಲಾಗಿದೆ ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರವು ಈಜಿಪ್ಟ್. ಈಜಿಪ್ಟ್ ದೇಶದ ಮಧ್ಯೆ ಸೈಕ್ಲೋನ್ 2 ಸಮರಾಭ್ಯಾಸವನ್ನು ಇತ್ತೀಚೆಗೆ ಈಜಿಪ್ಟ್ನಲ್ಲಿ ನಡೆಸಲಾಗಿದೆ. ಅದೇ ರೀತಿಯಾಗಿ ಸೈಕ್ಲೋನ್ 1 ಸಹ ಭಾರತ ಮತ್ತು ಈಜಿಪ್ಟ್ ನಡುವೆ ನಡೆದಂಥ ವ್ಯಾಯಾಮವಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಸಹಯೋಗ್ ಕೈಜ್ನ ವ್ಯಾಯಾಮವನ್ನು ಭಾರತ ಮತ್ತು ಯಾವ ದೇಶದೊಂದಿಗೆ ನಡೆಸಲಾಗಿದೆ ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕರೆಕ್ಟ್, ಜಪಾನ್. ಇದನ್ನು ಇತ್ತೀಚೆಗೆ ಚೆನ್ನೈನ ಕರಾವಳಿಯಲ್ಲಿ ನಡೆಸಲಾಗಿದೆ. ಇದನ್ನು ಭಾರತ ಮತ್ತು ಜಪಾನ್ ದೇಶದ ಕೋಸ್ಟ್ ಗಾರ್ಡ್ಸ್ನವರು ನಡೆಸಿಕೊಡುತ್ತಾರೆ. ಇನ್ನು ಮುಂದಿನ ಪ್ರಶ್ನೆ, ಭಾರತ, ಫ್ರಾನ್ಸ್ ಮತ್ತು ಯಾವ ದೇಶ ಡೆಸರ್ಟ್ ನೈಟ್ ವ್ಯಾಯಾಮವನ್ನು ನಡೆಸಿದೆ ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ option C correct, UAE. IAF contingent you ಡ್ಯಾಶ್ನಲ್ಲಿ ಕೆಂಪು ಧ್ವಜ ವ್ಯಾಯಾಮವನ್ನು ಭಾಗವಹಿಸಿತು. ರೆಡ್ ಫ್ಲಾಗ್ 2024 ವ್ಯಾಯಾಮದಲ್ಲಿ ಭಾರತವು ಯಾವ ಸ್ಥಳದಲ್ಲಿ IAF contingent ಭಾಗವಹಿಸುತ್ತೆ ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ USAನ ಅಲಾಸ್ಕಾ. Option A is correct. ಕೆಂಪು ಧ್ವಜ 2024 ಇದು ಬಹುರಾಷ್ಟ್ರದ ಮೆಗಾ ಮಿಲಿಟರಿ ವ್ಯಾಯಾಮವಾಗಿದೆ. ಇದನ್ನು ಇತ್ತೀಚೆಗೆ ಅಮೆರಿಕದಲ್ಲಿರುವಂತಹ ಅಲಾಸ್ಕಾದಲ್ಲಿ ನಡೆಸಲಾಗಿದೆ. ಇನ್ನು ಇತ್ತೀಚೆಗೆ ನಡೆದಂಥ ಕೆಲವೊಂದಿಷ್ಟು ವ್ಯಾಯಾಮಗಳ ಬಗ್ಗೆ ಶಾರ್ಟ್ ಆಗಿ ತಿಳಿದುಕೊಳ್ಳುವುದಾದರೆ, ಎಕ್ಸ್ ಪಿಚ್ ಬ್ಲ್ಯಾಕ್ 2024 ವ್ಯಾಯಾಮವನ್ನು ಇತ್ತೀಚೆಗೆ ಆಸ್ಟ್ರೇಲಿಯಾದ ಡಾರ್ವಿನ್ನಲ್ಲಿ ನಡೆಸಲಾಗಿದೆ. ಇದರಲ್ಲಿ ಭಾಗವಹಿಸಿದಂಥ ರಾಷ್ಟ್ರಗಳ ಸಂಖ್ಯೆ ಭಾರತ ಮತ್ತು ಆಸ್ಟ್ರೇಲಿಯಾ. ಇನ್ನು ನೆಕ್ಸ್ಟ್ ಮಲಬಾರ್ ಸಮರಾಭ್ಯಾಸ, ಇದು ಇತ್ತೀಚೆಗೆ 28ನೇ ಆವೃತ್ತಿಯನ್ನು ಬಂಗಾಳ ಕೊಲ್ಲಿಯಲ್ಲಿ ನಡೆಸಲಾಗಿದೆ. ಇದರಲ್ಲಿ ಭಾಗವಹಿಸಿದ ರಾಷ್ಟ್ರಗಳು ಭಾರತ, USA, Japan, Australia, ಇವೆಲ್ಲವೂ ಆಸ್ಟ್ರೇಲಿಯಾ ಭಾಗವಹಿಸಿದವು. ಇನ್ನು ವ್ಯಾಯಾಮ ನೋಮ್ಯಾಡಿಕ್ ಎಲಿಫೆಂಟ್ ಅಥವಾ ಇದಕ್ಕೆ ಕನ್ನಡದಲ್ಲಿ ಇದು ಅಲೆಮಾರಿ ಆನೆ ಎಂದು ಸಹ ಕರೆಯುತ್ತಾರೆ. ಇದು ಇತ್ತೀಚೆಗೆ 16ನೇ ಆವೃತ್ತಿಯನ್ನು ಮೇಘಾಲಯದ ಉಮ್ರೋಯ್ನಲ್ಲಿ ನಡೆಸಲಾಗಿದೆ. ಭಾರತ ಮತ್ತು ಮಂಗೋಲಿಯಾ ದೇಶಗಳು ನೊಮ್ಯಾಡಿಕ್ ಎಲಿಫೆಂಟ್ ಸಮರಾಭ್ಯಾಸದಲ್ಲಿ ಭಾಗವಹಿಸುತ್ತವೆ. ಇನ್ನು ಮುಂದಿನ ಮಾಹಿತಿ, ಮೈತ್ರಿ ಸಮರಾಭ್ಯಾಸ, ಇದು ಭಾರತ ಮತ್ತು ಥೈಲ್ಯಾಂಡ್ ಮಧ್ಯೆ ನಡೆಯುವಂಥ ಸಮರಾಭ್ಯಾಸವಾಗಿದೆ. ಇದು ಇತ್ತೀಚೆಗೆ 13ನೇ ಆವೃತ್ತಿಯನ್ನು ಪೋರ್ಟ್ ಚಿರ್ ಪ್ರಕನ್ನ ತಕ್ ಪ್ರಾಂತ್ಯ ಥೈಲ್ಯಾಂಡ್ನಲ್ಲಿ ನಡೆಸಲಾಗಿದೆ. ಇನ್ನು ರಿಂಪ್ಯಾಕ್ ನೌಕಾ ವ್ಯಾಯಾಮ, ಇದು ಇತ್ತೀಚೆಗೆ 29ನೇ ಆವೃತ್ತಿಯನ್ನು USAದಲ್ಲಿರುವಂಥ ಪರ್ಲ್ ಹಾರ್ಬರ್ನ ಹವಾಯಿ ದ್ವೀಪದಲ್ಲಿ ನಡೆಸಲಾಗಿದೆ. ಇದು ಬಹುರಾಷ್ಟ್ರೀಯ ವ್ಯಾಯಾಮವಾಗಿದೆ. ಇನ್ನು ಶಾರ್ಟ್ ಆಗಿ ಎಲ್ಲ ಮಿಲಿಟರಿ ವ್ಯಾಯಾಮಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಮಿತ್ರ ಶಕ್ತಿ ಇದು ಭಾರತ ಮತ್ತು ಶ್ರೀಲಂಕಾ ಮಧ್ಯೆ ನಡೆಯುವಂತಹ ನೌಕಾ ಸಮರಾಭ್ಯಾಸವಾಗಿದೆ. ಅದೇ ರೀತಿಯಾಗಿ ಸೂರ್ಯ ಕಿರಣ್ ಇದು ಇಂಡಿಯಾ ಮತ್ತು ನೇಪಾಳ ಮಧ್ಯೆ ನಡೆಯುವಂತಹ ಸಮರಾಭ್ಯಾಸವಾಗಿದೆ. ಇನ್ನು ಎಕ್ಸರ್ಸೈಸ್ ಶಕ್ತಿ ಇದು ಭಾರತ ಮತ್ತು ಫ್ರಾನ್ಸ್ ಮಧ್ಯೆ ನಡೆಯುವಂತಹ ಸಮರಾಭ್ಯಾಸವಾಗಿದೆ. ಹ್ಯಾಂಡ್ ಇನ್ ಹ್ಯಾಂಡ್ ಇದು ಭಾರತ ಮತ್ತು ಚೀನಾ ಮಧ್ಯೆ ನಡೆಯುವಂತಹ ಸಮರಾಭ್ಯಾಸವಾಗಿದೆ. ಹಾಗೂ ಎಕ್ಸರ್ಸೈಸ್ ಯುದ್ಧ ಅಭ್ಯಾಸ ಇದು ಇಂಡಿಯಾ ಮತ್ತು ಯುನೈಟೆಡ್ ಸ್ಟೇಟ್ಸ್ ಮಧ್ಯೆ ನಡೆಯುವಂತಹ ಸಮರಾಭ್ಯಾಸವಾಗಿದೆ. ಇದನ್ನು 2005ರಿಂದ ಪ್ರಾರಂಭಿಸಲಾಗಿದೆ. ಇನ್ನು ಲೆಮಿಟಾ ಇದು ಭಾರತ ಮತ್ತು ಸಿಶೆಲ್ಸ್ ಮಧ್ಯೆ ನಡೆಯುವಂತಹ ಸಮರಾಭ್ಯಾಸವಾಗಿದೆ. ಅದೇ ರೀತಿಯಾಗಿ ನೊಮ್ಯಾಡಿಕ್ ಎಲಿಫೆಂಟ್ ಇದು ಭಾರತ ಮತ್ತು ಮಂಗೋಲಿಯನ್ ದೇಶದ ಮಧ್ಯೆ ನಡೆಯುವಂತಹ ಸಮರಾಭ್ಯಾಸವಾಗಿದೆ. ಇನ್ನು ಪ್ರಬಲ ದೋಸ್ತಕ್ ಇದು ಭಾರತ ಮತ್ತು ಕಜಕಿಸ್ತಾನ್ ಮಧ್ಯೆ ನಡೆಯುವಂತಹ ಸಮರಾಭ್ಯಾಸವಾಗಿದೆ. ಇನ್ನು ಅಲ್ ನಗಾಹ ಇದು ಇಂಡಿಯಾ ಮತ್ತು ಒಮನ್ ಮಧ್ಯೆ ನಡೆಯುವಂತಹ ಸಮರಾಭ್ಯಾಸವಾಗಿದೆ. ಅದೇ ರೀತಿ ಅಜಯ್ ವಾರಿಯರ್ ಇದು ಇಂಡಿಯಾ ಮತ್ತು UK ಹಾಗೂ ಸಂಪ್ರೀತಿ ಭಾರತ ಮತ್ತು ಬಾಂಗ್ಲಾದೇಶ್. ಅಸ್ಟ್ರಾ ಹಿಂದ್ ಇದು ಭಾರತ ಮತ್ತು ಆಸ್ಟ್ರೇಲಿಯಾ, ಭಾರತ ಮತ್ತು ಆಸ್ಟ್ರೇಲಿಯಾ. ನೆಕ್ಸ್ಟ್ ಕಂಜಾರ ಇದು ಭಾರತ ಮತ್ತು ಕಿರ್ಗಿಸ್ತಾನ್. ನೆಕ್ಸ್ಟ್ ಮಿತ್ರಶಕ್ತಿ ಭಾರತ ಮತ್ತು ಶ್ರೀಲಂಕಾ. ಅದೇ ರೀತಿಯಾಗಿ ಮೈತ್ರಿ ಎಕ್ಸರ್ಸೈಸ್ ಇದು ಭಾರತ ಮತ್ತು ಥೈಲ್ಯಾಂಡ್. ವಜ್ರ ಪ್ರಹಾರ್ ಭಾರತ ಮತ್ತು USA. ಯುದ್ಧ ಅಭ್ಯಾಸ ಇದು ಸಹ ಭಾರತ ಮತ್ತು USA. ಅದೇ ರೀತಿ ಗರುಡ ಶಕ್ತಿ ಭಾರತ ಮತ್ತು ಇಂಡೋನೇಷ್ಯಾ.
ಶಕ್ತಿ ಸಮರಾಭ್ಯಾಸ ಇದು ಭಾರತ ಮತ್ತು ಫ್ರಾನ್ಸ್. ಧರ್ಮ ಗಾರ್ಡಿಯನ್ ಭಾರತ ಮತ್ತು ಜಪಾನ್. ಎಕ್ಸ್ ಕುವರಿನ್ ಇಂಡಿಯಾ ಮತ್ತು ಮಾಲ್ಡೀವ್ಸ್. ವಿನ್ಬಾಕ್ಸ್ ಇದು ಭಾರತ ಮತ್ತು ವಿಯೆಟ್ನಾಂ. ಎಕ್ಸ್ ಹರಿಮೌ ಶಕ್ತಿ ಭಾರತ ಮತ್ತು ಮಲೇಷಿಯಾ. ಎಕ್ಸ್ ವಜ್ರ ಪ್ರಹಾರ್ ಇದು ಇಂಡಿಯಾ ಮತ್ತು USA. ಇಂಬ್ಯಾಕ್ಸ್ ಇದು ಭಾರತ ಹಾಗೂ ಮಯನ್ಮಾರ್. ಬೋಲ್ಡ್ ಕುರುಕ್ಷೇತ್ರ ಇಂಡಿಯಾ ಮತ್ತು ಸಿಂಗಾಪುರ ಮಧ್ಯೆ ನಡೆಯುತ್ತದೆ. ಇನ್ನು ಭಾರತ ಮತ್ತು ಇತರ ದೇಶಗಳ ಮಧ್ಯೆ ನಡೆಯುವಂಥ air force joint military exercise ಬಗ್ಗೆ ತಿಳಿದುಕೊಳ್ಳುವುದಾದರೆ, ಇಂದ್ರಧನುಷ್ ಅಥವಾ ರೇನ್ಬೋ ಇದು ಭಾರತ ಮತ್ತು UK air force ಮಧ್ಯೆ ನಡೆಯುತ್ತದೆ. ಅದೇ ರೀತಿ ಗರುಡ ಭಾರತ ಮತ್ತು ಫ್ರಾನ್ಸ್. ಏವಿಯಾ ಇಂದ್ರ ಇದು ಇಂಡಿಯಾ ಮತ್ತು ರಷ್ಯಾ ಮಧ್ಯೆ ನಡೆಯುವಂಥ ಏರಿಯಲ್ ಎಕ್ಸರ್ಸೈಸ್ ಆಗಿದೆ. ಅದೇ ರೀತಿಯಾಗಿ ಎಕ್ಸರ್ಸೈಸ್ ರೆಡ್ ಫ್ಲಾಗ್ ಇದು ಭಾರತ ಮತ್ತು USA ಮಧ್ಯೆ ನಡೆಯುತ್ತದೆ. ನೆಕ್ಸ್ಟ್ ಸಿಯಾಮಾ ಭಾರತ ಇದು ಭಾರತ ಮತ್ತು ರಾಯಲ್ ಥೈಲ್ಯಾಂಡ್ ಏರ್ಫೋರ್ಸ್ ಮಧ್ಯೆ ನಡೆಯುತ್ತದೆ. ಇನ್ನು ಡೆಸರ್ಟ್ ಈಗಲ್ ಭಾರತ ಹಾಗೂ UAE ಮಧ್ಯೆ ನಡೆಯುವಂಥ ಸಮರಾಭ್ಯಾಸವಾಗಿದೆ. ಈಸ್ಟರ್ನ್ ಬ್ರಿಡ್ಜ್ ಇಂಡಿಯಾ ಮತ್ತು ಒಮನ್ ದೇಶದ ಮಧ್ಯೆ ನಡೆಯುವಂಥ ಸಮರಾಭ್ಯಾಸವಾಗಿದೆ. ಇನ್ನು ಭಾರತದ ನೇವಿ ನಡೆಸುವಂಥ ಸಮರಾಭ್ಯಾಸಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ವರುಣ ಇದು ಭಾರತ ಮತ್ತು ಇಂಡಿಯಾ ಮತ್ತು ಫ್ರಾನ್ಸ್ ಮಧ್ಯೆ ನಡೆಯುತ್ತದೆ. ಸ್ಲೀನೆಕ್ಸ್ ಇದು ಶ್ರೀಲಂಕಾ ಮತ್ತು ಇಂಡಿಯಾ ಮಧ್ಯೆ ನಡೆಯುತ್ತದೆ. ಅದೇ ರೀತಿಯಾಗಿ ಇಂದ್ರ ಇದು ಭಾರತ ಮತ್ತು ರಷ್ಯಾ ಮಧ್ಯೆ ನಡೆಯುತ್ತದೆ. ಎಕ್ಸರ್ಸೈಸ್ ಮಲಬಾರ್ ಇದು ಭಾರತ, ಜಪಾನ್ ಹಾಗೂ USA ಮಧ್ಯೆ ನಡೆಯುವಂಥ ಒಂದು ಸಮರಾಭ್ಯಾಸವಾಗಿದೆ. ಇನ್ನು ಸಿಂಬ್ಯಾಕ್ಸ್ ಇದು ಇಂಡಿಯಾ ಮತ್ತು ಸಿಂಗಾಪುರ ಮಧ್ಯೆ ನಡೆಯುತ್ತದೆ. ಅದೇ ರೀತಿಯಾಗಿ IB summer ಇದು ಇಂಡಿಯಾ, ಬ್ರೆಜಿಲ್, ಸೌತ್ ಆಫ್ರಿಕಾ ಮಧ್ಯೆ ನಡೆಯುತ್ತದೆ. ನೆಕ್ಸ್ಟ್ ಕೊಂಕಣ ಇಂಡಿಯಾ ಹಾಗೂ ರಾಯಲ್ ಬ್ರಿಟಿಷ್ ನೇವಿ ಮಧ್ಯೆ ನಡೆಯುತ್ತದೆ. ಇನ್ನು ಅಶುಂಡೆಕ್ಸ್ Indian and Australian navy ಮಧ್ಯೆ ನಡೆಯುವಂತಹ ಮಲ್ಟಿಲ್ಯಾಟ್ರಲ್ ಎಕ್ಸರ್ಸೈಸ್ ಆಗಿದೆ. ಸಹಯೋಗ ಕೈಜಿನ್ ಇದು joint exercise of coast guards India ಮತ್ತು ಜಪಾನ್ ಮಧ್ಯೆ ನಡೆಯುತ್ತದೆ. ಅದೇ ರೀತಿಯಾಗಿ ನಸೀಮ್ ಅಲ್ ಬಹಾರ್ ಇದು ಇಂಡಿಯಾ ಮತ್ತು ಒಮನ್ ದೇಶ ಮಧ್ಯೆ ನಡೆಯುತ್ತದೆ. ಇಮ್ಕೋರ್ ಇದು ಇಂಡಿಯಾ ಮತ್ತು ಮಯನ್ಮಾರ್ ಮಧ್ಯೆ ನಡೆಯುತ್ತದೆ. ಸಹಯೋಗ ಹಾಪ್ಟ್ಯಾಕ್ ಇದು ಇಂಡಿಯಾ ಮತ್ತು ವಿಯೆಟ್ನಾಂ ಮಧ್ಯೆ ನಡೆಯುತ್ತದೆ. ಅದೇ ರೀತಿಯಾಗಿ ಇಂಡೋ ಕಾರ್ಪೆಟ್ ಇದು ಇಂಡಿಯಾ ಮತ್ತು ಇಂಡೋನೇಷ್ಯಾ ಮಧ್ಯೆ ನಡೆಯುತ್ತದೆ. ಇನ್ನು ಮಲ್ಟಿಲ್ಯಾಟ್ರಲ್ ಎಕ್ಸರ್ಸೈಸ್ ಬಗ್ಗೆ ತಿಳಿದುಕೊಳ್ಳುವುದಾದರೆ, ರಿಂಪ್ಯಾಕ್ ಅನ್ನೋದು ಇದು 26 ರಾಷ್ಟ್ರಗಳ ಮಧ್ಯೆ ನಡೆಯುವಂತಹ ಸಮರಾಭ್ಯಾಸವಾಗಿದೆ. ಇನ್ನು ಕೋಬ್ರಾ ಗೋಲ್ಡ್ ಆಫ್ ಏಷ್ಯಾ ಅನ್ನೋದು ಇದು ಪೆಸಿಫಿಕ್ನಲ್ಲಿ ಪೆಸಿಫಿಕ್ ನೇಷನ್ಸ್ಗಳು ನಡೆಸುವಂತಹ ಸಮರಾಭ್ಯಾಸವಾಗಿದೆ. ನೆಕ್ಸ್ಟ್ ಸಂವೇದನಾ ಇದು ಸೌತ್ ಏಷ್ಯನ್ ರೀಜಿಯನ್ಸ್ ನೇಷನ್ಸ್ಗಳು ನಡೆಸುವಂತಹ ಸಮರಾಭ್ಯಾಸವಾಗಿದೆ. ಇನ್ನು ಮಿಲೆಕ್ಸ್ 18 ಇದು ಬಿಮ್ಸ್ಟೆಕ್ ರಾಷ್ಟ್ರಗಳು ನಡೆಸುವಂತಹ ಸಮರಾಭ್ಯಾಸವಾಗಿದೆ. ಇದಿಷ್ಟು ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಏನಾದರೂ ಸಲಹೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.